Hi friends, welcome to Shobha Ladies Fashion. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಒಂದು ಮೂಡ್ ಔಟು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾಯಿದೆ. ಯಾಕೋ ಗೊತ್ತಿಲ್ಲ, ಈ ಡಿಸೈನ್ ಹಾಕ್ಬೇಕಾದ್ರೆ ಅದು ಎಷ್ಟು ಸರಿ ಕಟ್ಟಾಗ್ತಾ ಇದೆಯೋ ಗೊತ್ತಿಲ್ಲ. ಒಂದೊಂದು ಸರಿಗೂ ಒಂದೊಂದು ಸ್ಟಿಚ್ಗೂ ಕಟ್ಟಾಗ್ತಾ ಇದೆ. ತುಂಬ ಕೋಪನೇ ಬರ್ತಾ ಇದೆ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಾಯಿಲ್ಲ. ಈ ಥರ ಒಂದೊಂದು ಸರಿ ಆಗಿಬಿಟ್ಟು ಅರ್ಜೆಂಟ್ ಇರೋವಾಗಂತೂ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನೋಡಿ, ಅರ್ಧದಲ್ಲೇ ಸ್ಟಾಪ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದು ಇಷ್ಟು ಹಾಕೋ ಅಷ್ಟರಲ್ಲಿ ಸುಮಾರು 1 ಅವರಿಂದ ಹಾಕಿದ್ದೀನಿ. ಆಮೇಲೆ ಇಲ್ಲಿವರೆಗೂ ಹಾಕ್ಬಿಟ್ಟು ಸ್ಟಾಪ್ ಮಾಡಿ ಇಟ್ಬಿಟ್ಟಿದ್ದೀನಿ. ಮತ್ತು ನನ್ನ ಕೋಪನೇ ಬಂತು, ಸರಿ ಇದನ್ನು ಇವಾಗ ಮಾಡಿದ್ರೆ ಆಗಲ್ಲ, ಸುಮ್ಮನೆ ನಮಗೆ ಮೂಡ್ ಔಟ್ ಆಗಿಬಿಡ್ತೀನಿ, ಮತ್ತು ಬೇರೆ ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ ಅಂತೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋದಿದೆ ಸ್ವಲ್ಪ, ಅದಕ್ಕೆ ಸ್ಟಿಚಿಂಗ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ ಅಂಗಡಿಗೆ. ಫ್ರೆಂಡ್ಸ್ ಬನ್ನಿ. ಹಾಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಒಂದು ಥ್ರೆಡ್ ಬಗ್ಗೆ ಹೇಳಿ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡೋಣ. ಪಾಪ ತುಂಬ ತುಂಬ ಸರಿ ಕಮೆಂಟ್ ಮಾಡಿದ್ರು ಅವರು, ನನಗೆ ಟೈಮ್ ಸಿಕ್ಕಿಲ್ಲ, ಸಾರಿ ಮಾ, ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಥ್ರೆಡ್ ಯಾವುದು ಏನು ಅಂತ ತೋರಿಸ್ತೀನಿ, ಹಾಗೆ ಎಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಈಗ ಅಂಗಡಿಗೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ಥ್ರೆಡ್ ತೋರಿಸೋಣ ಅಂತ ಬಂದಿದ್ದೀನಿ. ಅವರು ಕಮೆಂಟ್ ಮಾಡಿದ್ರಲ್ಲ, ಅವರು ದೇವಶ್ರೀ ಭರತ್ ಅಂತ. ಅವ್ರು ತುಂಬ ಸರಿ ಕಮೆಂಟ್ ಮಾಡಿದ್ರು, ಆದರೆ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ವೀಡಿಯೋ ಮಾಡಿಬಿಡೋಣ, ಪಾಪ ತುಂಬ ಸರಿ ಕಮೆಂಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಇವಾಗ ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಸ್ಟಿಚಿಂಗ್ ದಾರ ಅಂದರೆ ಇದು ನಾನು ಯೂಸ್ ಮಾಡ್ತಾ ಇರೋದು. ನೋಡಿ, ಓಪಲ್ ಸೇವಿಂಗ್ ಥ್ರೆಡ್ ಅಂತ ಇದು. ಇದು ಬಂದು 5000 ಮೀಟರ್ ಬರುತ್ತೆ ಓಪಲ್ ಸೇವಿಂಗ್ ಥ್ರೆಡ್ ಅಂತ. ನೋಡಿ, ಇಲ್ಲೇ ಇದೆ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಗಟ್ಟಿ ಇದೆ. ಆದರೆ ಸಣ್ಣ ಇರೋದು ದಾರ, ಆದರೆ ತುಂಬ ಗಟ್ಟಿ ಇದೆ ನೋಡಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ಸ್ಟಿಚಿಂಗ್ ಮಿಷಿನ್ಗೆಲ್ಲನೂ ಬೇರೆ ದಾರ ನನಗೂ ಕೂಡ ಸ್ಟಿಚಿಂಗ್ ಬರ್ತಾನೆ ಇರಲಿಲ್ಲ, ಅದಕ್ಕೆ ನಾನು ಈ ಥ್ರೆಡ್ನ ತೊಗೊಂಡು ಬಂದು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಇದು ಬಂದು ಓಪಲ್ ಸೇವಿಂಗ್ ಥ್ರೆಡ್ ಅಂತ, ಇದು ಶಿವಶಕ್ತಿ ಥ್ರೆಡ್ಸ್ ಕಡೆಯಿಂದ ಸಿಗುತ್ತೆ. ಇದು ಬಂದು ಬ್ರಾಂಚ್ ಬಂದು ಚೆನ್ನೈ ಕಡೆಯಿಂದ. ಇದನ್ನು ನಾವು ಕೊರಿಯರ್ ಮಾಡಿಸ್ಕೋಬೋದು. ಅವ್ರ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಹಾಕಿರ್ತೀನಿ. ನೀವು ಹೋಗ್ಬಿಟ್ಟು ಅವ್ರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅವ್ರು ಕಳಿಸ್ಕೊಡ್ತಾರೆ. ಆದರೆ ಈ ಥರ ಸಿಂಗಲ್ ಪೀಸ್ ಎಲ್ಲ ಕೊಡಲ್ಲ ಅವರು. ಮಿನಿಮಮ್ ಅಂದರೆ ಒಂದು ಬಾಕ್ಸ್ ತೊಗೋಬೇಕು. ಮಿನಿಮಮ್ ಒಂದು ಬಾಕ್ಸ್ಗೆ ಒಂದು 10 ಕೋನ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಈ ಥರದ್ದು ಒಂದು 10 ತಗೋಬೇಕು. ಇದ್ರ ಪ್ರೈಸ್ ಬಂದು ಫಸ್ಟೆಲ್ಲ 45 ಏನೋ ಇತ್ತು. GST ಮತ್ತು ಕೊರಿಯರ್ ಚಾರ್ಜಸ್ ಎಲ್ಲ ಸೇರಿಸ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಈಗ ಸ್ವಲ್ಪ ಜಾಸ್ತಿ, ಸ್ವಲ್ಪ ರೇಟು ಕೂಡ ಜಾಸ್ತಿ ಆಗಿದ್ದರೂ ಆಗಿರ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ, ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ಗೊತ್ತಾಗುತ್ತೆ. ಆದರೆ ಪರವಾಗಿಲ್ಲ, ಇದು 5000 ಮೀಟರ್ ಅಲ್ವಾ, ನಮಗೆ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ತಗೊಂಡಾಗಲೇ ಸುಮಾರು ಒಂದೂವರೆ ವರ್ಷ ಆಯ್ತೇನೋ, ಒಂದು 2 ಬಾಕ್ಸಷ್ಟು ತಗೊಂಡಿದ್ದೀನಿ. ಈ ಥರ ಸಿಂಗಲ್ ಕಲರ್ದು ಒಂದೊಂದು ಪೀಸ್ ಕೊಡ್ತಾರೆ. ಆದರೆ ಮಿನಿಮಮ್ ಒಂದು ಬಾಕ್ಸ್ ತಗೋಬೇಕು ಅವ್ರ ಹತ್ರ. ಅದಕ್ಕೋಸ್ಕರ ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ ಅವ್ರ ಹತ್ರ, ಯಾವ ಕಲರ್ ಬೇಕಾದರೂ ತಗೋಬೋದು. ಅವರು ಶೇಡ್ ಕಾರ್ಡ್ನ ಕಳಿಸ್ತಾರೆ. ಶೇಡ್ ಕಾರ್ಡಲ್ಲಿ ನಿಮಗೆ ಯಾವ್ದು ಬೇಕು ಕಲರ್ನ ಚೂಸ್ ಮಾಡಿಬಿಟ್ಟು ಅವ್ರಿಗೆ ವಾಟ್ಸಪ್ಪಲ್ಲಿ ಆ ನಂಬರ್ನ ಕಳಿಸಿದ್ರೆ ಅವರು ಕೊರಿಯರ್ ಮಾಡ್ತಾರೆ. ಕೊರಿಯರ್ ಚಾರ್ಜಸ್ಸು ಎಕ್ಸ್ಟ್ರಾ ಇರುತ್ತೆ. ಬೇಕಾದರೆ ನೀವು ಆ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಅವ್ರಿಗೆ ವಾಟ್ಸಪ್ ಮಾಡಿ ಕಳಿಸ್ಕೊಡ್ತಾರೆ. ಹಾಗೆ ಅವರು ಚೆನ್ನೈ ಕಡೆ ಇರೋದು, ತಮಿಳಲ್ಲಿ ಮಾತಾಡ್ತಾರೆ. ತಮಿಳು ನನಗೆ ಬರ್ತಾ ಇರಲಿಲ್ಲ, ನನಗೂ ಬರಲ್ಲ. ನಮ್ಮ ಮನೆಯವ್ರ ಹತ್ರ ಮಾತಾಡಿಸಿ ನಾನು ಫಸ್ಟ್ ಟೈಮ್ ಬುಕ್ ಮಾಡಿಸ್ಕೊಂಡಿದ್ದು. ನಿಮ್ಗೆ ಬಂದಿಲ್ಲ ಅಂದರೆ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ಮೆಸೇಜಲ್ಲೇ ಎಲ್ಲನೂ ತಿಳ್ಕೊಬೋದು. ಕರೆಕ್ಟಾಗಿರೋ ಅಡ್ರೆಸ್ನ ಕೊಟ್ಟರೆ ಕರೆಕ್ಟಾಗಿ ಕಳಿಸ್ತಾರೆ ಅವರು. ಹಾಗೆ ಇವ್ರ ಹತ್ರ ಎಂಬ್ರಾಯ್ಡರಿ ಥ್ರೆಡ್ ಕೂಡ ಸಿಗುತ್ತೆ. ಇದು ಬಂದು ಪಿಕಾಸೋ ನೋಡಿ, ಪಿಕಾಸೋ ಥ್ರೆಡ್ ಇದು. ಇದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದನ್ನು ನಾನು ಉಷಾ 450 ಇತ್ತಲ್ಲ, ಆಗ ಯೂಸ್ ಮಾಡ್ತಾ ಇದ್ದೆ. ಇದು ಆ ಮಿಷಿನ್ಗೆ ಚೆನ್ನಾಗಿ ಯೂಸ್ ಆಗ್ತಾ ಇತ್ತು. ಈಗ ದೊಡ್ಡ ಮಿಷಿನ್ ತಗೊಂಡಾಗಿಂದ ನಾನು ತ್ರಿಬಲ್ ಆರ್ ಥ್ರೆಡ್ಸು, ರಾಯಲ್ ಥ್ರೆಡ್ಸು ಅದೇ ಜಾಸ್ತಿ ತೊಗೊತಾ ಇದ್ದೀನಿ. ಯಾಕಂದರೆ ಆ ಮಿಷಿನಲ್ಲಿ ದೊಡ್ಡ ದೊಡ್ಡ ಕೋನ್ಸೆ ಹಾಕಬೇಕು ಅಂತೇಳಿ. ಇದು ಚೆನ್ನಾಗಿದೆ, ಇದು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಾಕಿ ತಗೊಂಡಿರೋ ಥ್ರೆಡ್ಸ್ ಎಲ್ಲ ಹೀಗೂ ಇದೆ, ಇದನ್ನು ಯೂಸ್ ಮಾಡ್ಬೋದು. ಏನಂದರೆ ಇದು ಸ್ವಲ್ಪ ಕಡಿಮೆ ಬರುತ್ತಲ್ವ, ಇದು 1000 ಮೀಟರ್ ಏನೋ ಬರುತ್ತೆ. ಅದಕ್ಕೆ ನಾನು ಹೀಗೆಲ್ಲ ಜಾಸ್ತಿ ರಾಯಲ್ ಥ್ರೆಡ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ರಾಯಲ್ ಥ್ರೆಡ್ ತುಂಬ ಚೆನ್ನಾಗಿದೆ. ಇದು ಪಿಕಾಸೋ ಥ್ರೆಡ್ಡು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಶೈನಿಂಗ್ ಕೂಡ ಇದೆ ಎಲ್ಲ ಥ್ರೆಡ್ಸ್ಗಿಂತನೂ. ಆದರೆ ನಾನೀಗ ಯಾಕಂದರೆ ನನಗೀಗ ರಾಯಲ್ ಥ್ರೆಡ್ ಆದರೆ ನಂಗೆ ಮಾರ್ಕೆಟಲ್ಲೇ ಸಿಗ್ತಾ ಇದೆ, ಇದಾದರೆ ಬುಕ್ ಮಾಡಿ ತೊಗೋಬೇಕು. ಅದಕ್ಕೋಸ್ಕರ ನಾನು ನನಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಅಲ್ಲೇ ತಗೊತಾ ಇದ್ದೀನಿ. ಹಾಗೆ ಈಗೆಲ್ಲ ಈ ದೊಡ್ಡ ದೊಡ್ಡ ಮಿಷಿನ್ ತಗೊಂಡಾಗಿಂದ ಚಿಕ್ಕ ಚಿಕ್ಕ ಥ್ರೆಡ್ಸ್ ಬರುತ್ತಲ್ವ, 5 ರುಪೀಸ್, 6 ರುಪೀಸ್ದು, 7 ರುಪೀಸ್ದೆಲ್ಲ ಬರ್ತಾ ಇದೆಯಲ್ಲ. ಈಗೆಲ್ಲ ಮೊದಲೆಲ್ಲ 5 ರುಪೀಸ್ ಸಿಗ್ತಾ ಇತ್ತು, ಈಗ 7 ರುಪೀಸ್, 8 ರುಪೀಸ್ ಆಗಿದೆ ಥ್ರೆಡ್. ಅದು ಚಿಕ್ಕ ಚಿಕ್ಕ ಥ್ರೆಡ್ ಬರುತ್ತಲ್ವ, ಅದರಲ್ಲಿ ಯೂಸ್ ಮಾಡ್ತಾ ಇದ್ದೆ. ಅದು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು. ಈಗ ಈ ದೊಡ್ಡ ಮಿಷಿನ್ ತಗೊಂಡಾಗಿಂದ ಇದಕ್ಕೆ ಹಾಕಿದ್ರೂ ಬರ್ತಾನೆ ಇಲ್ಲ, ಪದೇ ಪದೇ ಕಟ್ಟಾಗೋದು ಇಲ್ಲ ಎಳೆಯೋದು ಆ ಥರ ಆಗ್ತಾಯಿದೆ. ಅದಕ್ಕೆ ನಾನು ಕೂಡ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ಪಿಕಾಸೋ ಥ್ರೆಡ್, ಸಾರಿ, ಓಪನ್ ಸೆವಿಂಗ್ ಥ್ರೆಡ್ನ ತಗೊತಾ ಇದ್ದೀನಿ, ಸ್ಟಿಚಿಂಗ್ ಥ್ರೆಡ್ ಇದು. ಅದಕ್ಕೆ ಚೆನ್ನಾಗಿದೆ ಅದು, 5000 ಮೀಟರ್ ಬರುತ್ತೆ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ದಾರ ತುಂಬ ತೆಳ್ಳಗಿದೆ, ಆದರೆ ಗಟ್ಟಿ ಇದೆ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನೀಗ ನನ್ನ ಮಿಷಿನ್ಗೆ ಬೇರೆ ಥ್ರೆಡ್ ಯಾವ್ದು ಹಾಕಿದ್ರೂ ಸೆಟ್ ಆಗ್ತಾಯಿಲ್ಲ, ಬರೀ ಓಪಲ್ ಸೈನಿಂಗ್ ಥ್ರೆಡ್ಡೇ ಸೆಟ್ ಆಗ್ತಾ ಇರೋದು. ಅದಕ್ಕೆ ನಾನು ಒಂದಷ್ಟು ಕಲರ್ಸ್ನ ತರಿಸಿ ಇಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಆರ್ಡ್ರ್ ಮಾಡೋದಿದೆ, ನಾನು ಕೂಡ ಆರ್ಡ್ರ್ ಮಾಡಬೇಕು. ನೋಡೋಣ, ಇನ್ನೊಂದು ಒಂದು 15 ಡೇಸ್ ಬಿಟ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಈಗ ಒಂದು ಸ್ಟಿಚಿಂಗ್ ಮಾಡೋದು ಬ್ಲೌಸ್ ಇದೆ, ಅದನ್ನು ಸ್ಟಿಚ್ ಮಾಡಬೇಕು. ರಾತ್ರಿ ಅರ್ಧ ಸ್ಟಿಚ್ ಮಾಡಿ ಹೋಗಿದ್ದೀನಿ, ಇನ್ನೊಂದು ಅರ್ಧ ಹಾಗೆ ಇದೆ, ಅದನ್ನು ಈಗ ಸ್ಟಿಚ್ ಮಾಡಬೇಕು. ಹೊರಗೆ ಬ್ಲೌಸು ಬನ್ನಿ ಫ್ರೆಂಡ್ಸ್. ನೋಡಿ, ಈ ಬ್ಲೌಸು ರಾತ್ರಿ ಅರ್ಧ ಸ್ಟಿಚ್ ಮಾಡೋಗಿದ್ದೆ, ನೋಡಿ ಇಷ್ಟ ಆಗಿದೆ. ಇನ್ನು ಸ್ಲೀವ್ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಮಿಷಿನ್ ಚೆನ್ನಾಗಿರಬೇಕು, ಹಾಗೆ ಥ್ರೆಡ್ ಕೂಡ ಚೆನ್ನಾಗಿರಬೇಕು. ಆವಾಗಲೇ ನಾವು ಬೇಗ ಬೇಗ ಸ್ಟಿಚಿಂಗ್ ಮಾಡೋದಕ್ಕಾಗೋದು. ಥ್ರೆಡ್ ಚೆನ್ನಾಗಿಲ್ಲ, ಪದೇ ಪದೇ ಕಟ್ಟಾಯಿತು ಅಂದರೆ ಹೊಲಿಯೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಅದಕ್ಕೆ ನೋಡಿ ನಾನು ನೋಡಿ ಇದಕ್ಕೆ ಸ್ವಲ್ಪ ಇದು ಪ್ಯಾರೆಟ್ ಗ್ರೀನು, ಕೆಳಗಡೆ ಇದನ್ನು ಹಾಕ್ಕೊಂಡಿದ್ದೀನಿ, ಮೇಲೆ ಇದೇ ಹಾಕ್ಕೊಂಡಿದ್ದೀನಿ. ಈ ಥ್ರೆಡ್ ಹಾಕ್ಕೊಂಡ್ರೆ ಅಂತೂ ಸ್ಟಿಚಿಂಗ್ ಬರೋದೇ ಇಲ್ಲ, ಅದಕ್ಕೆ ನಾನು ಇದನ್ನೇ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಎಳ್ದಂಗೆ ಎಳ್ದಂಗೆ ಬರುತ್ತೆ, ಇಲ್ಲ ಪದೇ ಪದೇ ಕಟ್ಟಾಗುತ್ತೆ, ಈ ಥರ ಆಗುತ್ತೆ. ಅದಕ್ಕೆ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಈ ಥರ ಇಟ್ಟು ನೋಡಿದ್ರೆ ಸೆಟ್ ಆಗ್ತಾಯಿದೆ. ಅದಕ್ಕೆ ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ಆದರೆ ಏನು ಕಾಣಿಸಲ್ಲ. ಇದ್ರ ಮೇಲೆ ಬಂದರೆ ಸೇಮ್ ಇದು, ಯಾಕಂದರೆ ಡಬಲ್ ಕಲರ್ ಡಬಲ್ ಶೇಡ್ ಇದೆಯಲ್ವ, ಅದಕ್ಕೆ ಇದನ್ನೇ ಹಾಕಿದ್ರು ಅದೇನು ಕಾಣಿಸಲ್ಲ. ನೋಡಿ, ಸ್ಲೀವ್ ಡಿಸೈನ್ ಬಂದು ಈ ಥರ ಬರುತ್ತೆ. ಈ ಬ್ಲೌಸ್ ವರ್ಕ್ ಮಾಡಿ ಸುಮಾರು ಒಂದು ವರ್ಷನೇ ಆಗ್ತಾ ಬಂತು, ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಕೇಳಲಿಲ್ಲ, ನಾನು ಕೊಟ್ಟಿಲ್ಲ ಅಷ್ಟೇ, ಅವರೇ ತಗೊಂಡೋಗಿಲ್ಲ. ಇನ್ನು ನಿಧಾನ ಆದರೂ ಇದನ್ನು ಕೊಟ್ಟಾದಮೇಲೆ ಸುಮಾರು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರು, ಇದನ್ನು ಹಾಗೆ ಪೆಂಡಿಂಗ್ ಇಟ್ಟರು, ಅದಕ್ಕೆ ಅದು ಅಲ್ಲೇ ಇದೆ. ಅವ್ರು ಯಾವಾಗ ಕೇಳಿದ್ರೆ ಅವಾಗ ಸ್ಟಿಚಿಂಗ್ ಮಾಡಿಕೊಡೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇದು ಸ್ಯಾರಿಯಲ್ಲಿ ಅಲ್ಲಲ್ಲಿ ಒಂದೊಂದು ಬುಟ್ಟ ಇತ್ತು, ಅದಕ್ಕೆ ಗ್ರೇ ಕಲರು, ಅದಕ್ಕೆ ನಾನು ಗ್ರೇ ಮತ್ತು ಸಿಲ್ವರ್ನ ಹಾಕಿದ್ದೀನಿ. ಸಿಲ್ವರಲ್ಲಿ ಮತ್ತು ಗ್ರೇನಲ್ಲಿ ಒಂದೊಂದು ಬುಟ್ಟ ಇತ್ತು ಇದರಲ್ಲಿ. ಫ್ರೆಂಡ್ಸ್, ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ.
ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಸಿಗ್ತೀನಿ, ಯಾಕಂದರೆ ವೀಡಿಯೋದಲ್ಲಿ ಜಾಸ್ತಿ ಆಗಿಬಿಡುತ್ತಲ್ಲ, ಅದಕ್ಕೆ ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಈ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದಾಯಿತು. ವರ್ಕ್ ಬಂದು ಈ ಥರ ಇದೆ. ಸ್ಲೀವ್ ಡಿಸೈನ್ ಬಂದು ಈ ಥರ ಬರುತ್ತೆ. ಇಲ್ಲಿ ಕಟ್ ವರ್ಕ್ ಡಿಸೈನು ತುಂಬ ಚಿಕ್ಕದಿರೋದ್ರಿಂದ ಕಟ್ ವರ್ಕ್ ಬರಲ್ಲ, ಇದು ಹಾಗೇನೆ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ತುಂಬ ಸಿಂಪಲ್ಲಾಗೇ ಇದ್ದರೂ ಒಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಅನಿಸುತ್ತೆ, ಇದು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇನ್ನೂ ಒಂದು ಫುಲ್ ಗ್ರ್ಯಾಂಡ್ ಡಿಸೈನ್ ಒಂದು ಬ್ಲೌಸ್ ಇದೆ, ಅದು ಮನೆಯಲ್ಲಿದೆ, ಅದು ವರ್ಕ್ ಮಾಡಿದ್ದೀನಿ. ಶಾರ್ಟ್ಸಲ್ಲೆಲ್ಲ ಅದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಈಗ ತೋರಿಸ್ತೀನಿ ಬನ್ನಿ, ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಅದು ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಡಿಸೈನು. ಹಾಗೆ ಈಗ ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ. ನೋಡಿ, ಈ ಬ್ಲೌಸ್ ಸ್ಟಿಚ್ ಮಾಡಬೇಕೀಗ, ಸ್ವಲ್ಪ ಅರ್ಜೆಂಟ್ ಇದೆ, ಯಾಕಂದರೆ ನಮ್ಮೂರಲ್ಲಿ ಈಗ ಪಲ್ಲಕ್ಕಿ ಇದೆ, ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೋಸ್ಕರ ತುಂಬ ಬ್ಲೌಸ್ ಆರ್ಡರ್ ಬರ್ತಾ ಇದೆ, ಅದಕ್ಕೆ ಸ್ಟಿಚ್ ಮಾಡಬೇಕು. ಪಲ್ಲಕ್ಕಿ ಬಂದು ಇನ್ನೊಂದು ವಾರ ಇದೆ ಅಷ್ಟೇ. ಪಲ್ಲಕ್ಕಿಗೆ ನಾವೇ ಏನೂ ರೆಡಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಬರೀ ಯಾವ ಬೇರೆಯವ್ರು ಸ್ಟಿಚ್ ಮಾಡೋದೇ ಆಗೋಗುತ್ತೆ ನಮ್ಮದು. ಫ್ರೆಂಡ್ಸ್, ಹಾಗೆ ನೋಡಿ, ಇದೊಂದು ಈ ಬ್ಲೌಸು ಸ್ಟಿಚಿಂಗ್ ಆಗೋ ಅಷ್ಟರಲ್ಲಿ ನಾನು ಈ ವಿಡಿಯೋನೇ ಅಪ್ಲೋಡ್ ಮಾಡಿರ್ತೀನ, ನೋಡೋಣ. ಆದರೆ ಸ್ಟಿಚಿಂಗ್ ಆದಮೇಲೆ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಒಂದೊಂದು ಸರಿ ಮರ್ತೋಗ್ಬಿಡ್ತೀನಿ, ಅದಕ್ಕೆ ಈಗಲೇ ತೋರಿಸ್ತಾ ಇದ್ದೀನಿ. ಸಿಂಪಲ್ ಡಿಸೈನ್ ಅದು. ಫ್ರೆಂಡ್ಸ್, ಆಗಲೇ ಹೇಳಿದ್ನಲ್ಲ, ಒಂದು ಗ್ರ್ಯಾಂಡ್ ಡಿಸೈನ್ದು ಒಂದು ಬ್ಲೌಸ್ ವರ್ಕ್ ಮಾಡಿದ್ದೀನಿ, ಅದು ತೋರಿಸ್ತೀನಿ ಅಂತ. ನೋಡಿ, ಅದು ಬಂದು ಈ ಥರ ಬರುತ್ತೆ. Sleeve design full grand design ಇದು. ನೋಡಿ, ಈ ಥರ ಬರುತ್ತೆ. ಸ್ಯಾರಿ ಬಂದು ಬರೀ ಒಂದೇ ಕಲರ್ ಇದೆ, ಪರ್ಪಲ್ಲು, ಬಾರ್ಡ್ರ್ ಬಂದು ಸಿಲ್ವರ್ ಕಲರ್ ಇದೆ. ಪರ್ಪಲ್ಲು ಮತ್ತು ಸಿಲ್ವರ್ ಎರಡೇ ಕಲರೇ. ಅದಕ್ಕೆ ನಾನು ಎರಡು ಕಲರ್ ಮತ್ತು ಇದು ಸ್ವಲ್ಪ ಡಾರ್ಕ್ ಕಲರ್ನ ಯೂಸ್ ಮಾಡಿದ್ದೀನಿ. ಡಾರ್ಕ್ ಪರ್ಪಲ್ ಮಧ್ಯದಲ್ಲಿ ಈ ಥರ ಡಾರ್ಕ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಹೈಲೈಟ್ ಆಗಿದೆ. ನೋಡಿ, ಈ ಥರ ಬರುತ್ತೆ. ಹಾಗೆ ಬ್ಯಾಕ್ ನೆಕ್ ಬಂದು ಬೋಟ್ ನೆಕ್ಕು ನೋಡಿ, ಈ ಥರ ಬರುತ್ತೆ, ಬೋಟ್ ನೆಕ್ ಬರುತ್ತೆ. ಫ್ರೆಂಡ್ಸ್ ನೋಡಿ, ಈ ಡಿಸೈನ್ ತುಂಬ ಚೆನ್ನಾಗಿದೆಯಲ್ವಾ? ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.